ಇವತ್ತು ಕುಳಗಟ್ಟಿ ಗ್ರಾಮದ ನಮ್ಮ ಎಲ್ಲ ಯುವಕ ಮಿತ್ರರು, ಸ್ನೇಹಿತರು ಕಳೆದ ಒಂದೂವರೆ ಎರಡು ವರ್ಷದಿಂದ ಈ ಒಂದು ಸಂಗೊಳ್ಳಿ ರಾಯಣ್ಣನವರ ಕಂಚಿನ ಪ್ರತಿಮೆಯನ್ನು ಅನಾವರಣವನ್ನು ಮಾಡಬೇಕು ಅಂತಂದು ಹೇಳಿ ಇವತ್ತು ಎಲ್ಲರನ್ನೂ ಸಹ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದಲ್ಲೂ ಸಹ ಇವತ್ತು ಎಲ್ಲ ಜಾತಿ ವರ್ಗದ ಮುಖಂಡರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಈ ಒಂದು ಕಂಚಿನ ಪ್ರತಿಮೆಯನ್ನು ಇವತ್ತು ಅನಾವರಣ ಮಾಡೋದಕ್ಕೆ ಒಂದು ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ನಮ್ಮ ಎಲ್ಲ ಯುವಕ ಮಿತ್ರರಿಗೆ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ವಿಶೇಷವಾಗಿ ಈ ಒಂದು ಕಂಚಿನ ಕಂಚಿನ ಪ್ರತಿಮೆಯನ್ನು ಭಾಳ ಸುಂದರವಾಗಿ ನಿರ್ಮಾಣವನ್ನು ಮಾಡಿರ್ತಕ್ಕಂಥ ನಮ್ಮ ಏನು ಶಿಲ್ಪಿಗಳು ಆಗಿರ್ತಕ್ಕಂಥ ನಂದಕುಮಾರ್ ಅವರು ಹಾಗೂ ಈ ಒಂದು ಒಂದು ಪ್ರತಿಮೆಯನ್ನು ಅನಾವರಣ ಮಾಡೋದಕ್ಕೆ ಜಾಗವನ್ನು ಇವತ್ತು ಒಂದೊಂದು ಸಣ್ಣ ಸಣ್ಣ ಬದ ಹಾಕೋಕ್ಕೆ ಅಕ್ಕಪಕ್ಕದ ಅಣ್ಣ ತಮ್ಮಳೆ ಹೊಡೆದಾಡ್ತಾರೆ. ಆದರೆ ಇವತ್ತು ಪ್ರತಿಮೆಯನ್ನು ಅನಾವರಣ ಮಾಡೋದಕ್ಕೆ ಅವರ ಸ್ವಂತ ಜಾಗವನ್ನೇ ನೀಡಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಕರೆಕಲ್ಲಾರ ಆಲೇಶಪ್ಪನವರಿಗೂ ಸಹ ನಾನು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತು ಕನಕದಾಸರ ಜಯಂತಿಯ ಒಂದು ಏನು ಶುಭಾಶಯಗಳನ್ನು ಸಹ ತಮ್ಮೆಲ್ಲರನ್ನು ಸಹ ಇವತ್ತು ತಮ್ಮೆಲ್ಲರಿಗೂ ಸಹ ಶುಭಾಶಯಗಳನ್ನು ಕೋರಿ ಇವತ್ತು ಏನು ಈ ನಾಡಿನಿಗೆ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿದಂಥ ಸ್ವಾತಂತ್ರ್ಯ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಮ್ಮ ಸಮಾಜದ ಒಬ್ಬ ಯೋಧ, ಇವತ್ತು ನಮ್ಮೆಲ್ಲರಿಗೂ ಸಹ ಯುವಕರಿಗೆ ಸ್ಫೂರ್ತಿಯನ್ನು ನೀಡಿರ್ತಕ್ಕಂಥ ಒಬ್ಬ ನಾಯಕ. ಇವತ್ತು ಸಮಾಜದಲ್ಲಿ ಪ್ರಾಮಾಣಿಕತೆ, ಒಬ್ಬ ಏನು ಕಿತ್ತೂರು ರಾಣಿ ಚೆನ್ನಮ್ಮರ ಆಸ್ಥಾನದಲ್ಲಿ ಅವರ ಬಲಗಾಯ ಬಂಟನಂತೆ ಇದ್ದು ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಸರ್ವ ಸಹಕಾರವನ್ನು ಕೊಟ್ಟು ಇವತ್ತು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿ ಇವತ್ತು ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಬ್ರಿಟಿಷರ ಒಂದು ನೇಣಿಗೆ ಒಂದು ಇದಕ್ಕೆ ಗುರಿಯಾಗಿರ್ತಕ್ಕಂಥ ರಾ ರಾಯಣ್ಣವರು ಇವತ್ತು ಚಿರಸ್ಮರಣೀಯ. ಇವತ್ತು ಈ ರಾಯಣ್ಣವರು ಯಾರೂ ಸಹ ಸತ್ತಿದ್ದಾರೆ ತಿಳ್ಕೊಂಡಿಲ್ಲ. ಇವತ್ತು ರಾಯಣ್ಣ ಇವತ್ತು ಜೀವಂತವಾಗಿದ್ದಾನೆ. ಇವತ್ತು ನಮ್ಮ ಸಮಾಜದ ಯುವಕರು ರಾಯಣ್ಣನವರ ನಡೆ ನುಡೆ ಅವರ ಒಂದು ಏನು ವೀರತ್ವವನ್ನು ಇವತ್ತು ಅನುಸ್ ಅನುಸರಿಸ್ಕೊಂಡು ಇವತ್ತು ನಾವು ನೀವೆಲ್ಲರೂ ಸಹ ನಡಿಬೇಕಾಗತ್ತೆ. ಇವತ್ತು ಪ್ರಾಮಾಣಿಕತೆಗೆ ಹೆಸರಾಗಿರ್ತಕ್ಕಂಥ ರಾಯಣ್ಣವರು ಇವತ್ತು ಅವರು ಎಷ್ಟು ವೀರಾವೇಶದಿಂದ ಹೋರಾಟವನ್ನು ಮಾಡಿದರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಮತ್ತು ಆ ಕಿತ್ತೂರು ರಾಜ್ಯದ ಒಂದು ಉಳಿವಿಗೋಸ್ಕರ ಅಂದರೆ ಅದನ್ನು ಇವತ್ತು ಚರಿತ್ರೆಯನ್ನು ನಾವು ಓದಬೇಕಾಗತ್ತೆ. ಇವತ್ತು ಅಂಥ ಒಬ್ಬ ಒಂದು ಮಹಾನ್ ನಾಯಕನ ಒಂದು ಪ್ರತಿಮೆಯನ್ನು, ಕಂಚಿನ ಪ್ರತಿಮೆಯನ್ನು ಇವತ್ತು ಈ ಒಂದು ಸಣ್ಣ ಕುಳಗಟ್ಟೆ ಗ್ರಾಮದಲ್ಲಿ ಎಲ್ಲ ಸಮಾಜದ ಬಂಧುಗಳನ್ನು ಇವತ್ತು ವಿಶ್ವಾಸಕ್ಕೆ ತೆಗೆದುಕೊಂಡು ಭಾಳ ಒಂದು ವಿಜೃಂಭಣೆಯಿಂದ ಸ್ವಾಮೀಜಿಯವರ ಒಂದು ಏನು ಮೆರವಣಿಗೆಯನ್ನು ಮುಗು ಮಾಡುವುದರ ಮುಖಾಂತರ ಇವತ್ತು ಊರಿನಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ಒಬ್ಬ ನಾಯಕನ ಒಂದು ಪ್ರತಿಮೆಯನ್ನು ಇವತ್ತು ಅನಾವರಣವನ್ನು ಮಾಡಿದಿರಿ. ಈ ಪ್ರತಿಮೆಯ ಅನಾವರಣ ಮಾಡೋದು ಅಷ್ಟೇ ನಮ್ಮ ಕೆಲಸ ಅಲ್ಲ. ಇವತ್ತು ರಾಯಣ್ಣನ ಸಿದ್ಧಾಂತ, ಅವನ ವ್ಯಕ್ತಿತ್ವ, ಅವನ ಒಂದು ಪ್ರಾಮಾಣಿಕತೆಯನ್ನು ಇವತ್ತು ನಾವು ನೀವರೆಲ್ಲೂ ಸಹ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಇವತ್ತು ರಾಯಣ್ಣ ಇವತ್ತು ನಮ್ಮ ಎಲ್ಲರಿಗೂ ಸಹ ಸ್ಫೂರ್ತಿ. ಇವತ್ತು ನಮ್ಮಲ್ಲಿ ಇವತ್ತು ರಾಯಣ್ಣ ಎಷ್ಟು ಒಗ್ಗಟ್ಟಿಂದ ಇರಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿದ್ರೆ, ಆದರೆ ನಮ್ಮಲ್ಲಿ ಏನಪ್ಪ ಅಂದರೆ ನಾಲ್ಕು ಜನ ಕೂಡೋದು ಕೆಡಿಸೋದು. ಇವತ್ತು ರಾಯಣ್ಣ ಯಾವತ್ತೂ ಸಹ ಅವನು ಸೋಲಿಲ್ಲದ ಸರ್ದಾರ. ಇವತ್ತು ನಮ್ಮವರೇ ಇವತ್ತು ನಮಗೆ ಕಾಲೆಳಿತಕ್ಕಂಥ ಕೆಲಸವನ್ನು ಮಾಡಿ ಬ್ರಿಟಿಷರಿಗೆ ಹಿಡಿದುಕೊಟ್ಟಿರ್ತಕ್ಕಂಥದ್ದು ಅನ್ನೋದನ್ನ ಇವತ್ತು ನಾವು ಮರೆಯತಕ್ಕಂಥ ಮರೆಯ ಮರೆಯ ಮರೆಯಂಗಿಲ್ಲ. ಇವತ್ತು ಇವತ್ತು ನಾವೆಲ್ಲರೂ ಸಹ ಒಗ್ಗಟ್ಟಾಗಬೇಕಾಗಿದೆ. ಇಂಥ ಒಂದು ಸಮಾಜದಲ್ಲಿ ಇಂಥ ಒಬ್ಬ ಮಹಾನ್ ನಾಯಕ ಹುಟ್ಟಿ ಇವತ್ತು ಈ ಸಮಾಜಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದಂಥ ಒಂದು ದೊಡ್ಡ ಸಮಾಜದಲ್ಲಿ ನಾವು ನೀವೆಲ್ಲ ಸಹ ಹುಟ್ಟಿರ್ತಕ್ಕಂಥದ್ದು ಒಂದು ಏನು ಅವಿಸ್ಮರಣೀಯ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಹ ಎಂಥದೇ ಸಂದರ್ಭ ಬಂದರೂ ಸಹ ಒಗ್ಗಟ್ಟಿನಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂಬ ಒಂದು ತತ್ವವನ್ನು, ಜ್ಞಾನವನ್ನು ಈ ಒಂದು ಸಮಾಜಕ್ಕೆ ಸಾರಿರುವ ಮುಖಾಂತರ ಇವತ್ತು ಅವರ ದಾಸಪದಗಳಿಂದಲೇ ವಿಶೇಷವಾಗಿ ಇವತ್ತು ಪರಮಾತ್ಮನನ್ನೇ ಒಲಿಸಿಕೊಂಡು ಇವತ್ತು ಶ್ರೀಕೃಷ್ಣ ತನ್ನೆಡೆಗೆ ತಿರುಗುವಂತೆ ಒಂದು ಮಾಡಿರ್ತಂಥ ಕನಕದಾಸರ ಜಯಂತಿಯನ್ನು ಸಹ ಇವತ್ತು ಈ ಗ್ರಾಮದಲ್ಲಿ ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕನಕದಾಸರು ಸಹ ಇವತ್ತು ನಮ್ಮ ನಾಡಿನಾದ್ಯಂತ ಅವರ ದಾಸರ ವಾಣಿಯ ಮುಖಾಂತರ ಈ ಜಗತ್ತಿನ ಕಣ್ಣನ್ನು ತೆರೆಸ್ತಕ್ಕಂಥ, ಇವತ್ತು ಈ ಜಗತ್ತಲ್ಲಿರ್ತಕ್ಕಂಥ ಕತ್ತಲನ್ನು ಓಡಿಸ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ, ಇವತ್ತು ಭಗವಂತನನ್ನೇ ಒಲಿಸಿಕೊಂಡಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ, ಅವರ ಒಂದು ಜಯಂತಿ ಇವತ್ತು ಇಂಥ ಸಮಾಜದಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದು. ಇವತ್ತು ಹಕ್ಕಬುಕ್ಕರು ಇವತ್ತು ಈ ದೇಶವನ್ನು, ರಾಜ್ಯವನ್ನು ಕಟ್ಟಿ ರಾಜ್ಯವನ್ನು ಆಳ್ವಿಕೆ ಮಾಡಿದಂಥ ಹಕ್ಕಬುಕ್ಕರ ಒಂದು ಸಂತಾನದಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಇವತ್ತು ಒಗ್ಗಟ್ಟಿಂದ ಇರಬೇಕಾಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಏನು ನಮ್ಮ ಯುವಕರು ಬಹಳ ಸ್ಫೂರ್ತಿದಾಯಕವಾಗಿ ಇವತ್ತು ಎಲ್ಲ ಸಮಾಜದವ್ರನ್ನ ಇವತ್ತು ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆಯ ಕಂಚಿನ ಪ್ರತಿಮೆಯನ್ನು ಅನಾವರಣವನ್ನು ಮಾಡಿದ್ದಾರೆ. ಅದನ್ನು ಸಹ ನೀವು ಅನಾವರಣ ಮಾಡಿ ಹೆಂಗೆ ಬೇಕಂಗೆ ಬಿಟ್ಟರೆ ಆಗೋದಿಲ್ಲ. ಅದನ್ನು ಪ್ರತಿದಿನ ಅದರ ಸ್ವಚ್ಛತೆ, ಅದರ ಒಂದು ಜವಾಬ್ದಾರಿ, ಅಲ್ಲಿ ಏನು ಒಂದು ಘಟನೆ ಆಗ ರೀತಿ. ಯಾಕೆಂದರೆ ಇವತ್ತು ನಾವು ಹೊರಗಡೆ ಪಬ್ಲಿಕ್ನಲ್ಲಿ ಈ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ದೇವೆ. ಇವತ್ತು ಅದೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅದು ಗಲಭೆಗಳಿಗೆ, ಗಲಾಟೆಗಳಿಗೆ ಕಾರಣ ಆಗುತ್ತೆ. ಆದ್ದರಿಂದ ಜವಾಬ್ದಾರಿಯಿಂದ ಅದನ್ನು ನೀವು ಕಾಯ್ದುಕೊಳ್ತಕ್ಕಂಥ, ಅಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಕ್ಲೀನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಸಹ ಇವತ್ತು ನಮ್ಮ ಯುವಕರು ಮಾಡಬೇಕಾಗಿದೆ. ಯಾಕೆಂದರೆ ನಾನು ಹೊನ್ನಾಳಿಯಲ್ಲಿ ನಾವು ಸಹ ಒಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಕಂಚಿನ ಪ್ರತಿಮೆಯನ್ನು ನಾವು ಮಾಡಿಸಿ ನಿಮ್ಮ ಎಲ್ಲ ತಾಲೂಕಿನ ಜಿಲ್ಲೆಯ ನಾವು ಸ್ವಾಮೀಜಿಯವರ ನೇತೃತ್ವದಲ್ಲಿ ಆ ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡಿದ್ವಿ. ಇವತ್ತು ಸರ್ಕಲಲ್ಲಿರೋದ್ರಿಂದ ಯಾರು ತೀರ್ಕೊಳ್ಳಿ ಹೊನ್ನಾಳೆಗೆ ತಗೊಂಬಂದಿದ್ದೆ ಆ ಪ್ರತಿಮೆಗೆ ಅಲ್ಲಿ ತಂದು ಆ ಬೋರ್ಡನ್ನು ಹಾಕ್ಬಿಡ್ತಾರೆ. ಇವತ್ತು ರಾಯಣ್ಣ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಒಬ್ಬ ವೀರ, ಅದು ಸ್ಮಾರಕ. ನಾವಿವತ್ತು ಮಾಡಿರ್ತಕ್ಕಂಥದ್ದು ರಾಯಣ್ಣ ಒಂದು ಮೂರ್ತಿ ಇರ್ಬೋದು, ಆದರೆ ಅದು ಸ್ಮಾರಕ ನಮಗೆ. ಇವತ್ತು ನಾವಿವತ್ತು ಗಾಂಧಿ ಪ್ರತಿಮೆ, ಗಾಂಧಿ ಏನು ಇವತ್ತು ಸ್ಮಾರಕವನ್ನು ಮಾಡಿದ್ದೀವಿ, ಅಲ್ಲಿ ಭಕ್ತಿಯಿಂದ ಹೋಗಿ ಹೂವನ್ನು ಹಾಕಿ ನಾವು ನಮಸ್ಕಾರವನ್ನು ಮಾಡ್ತೀವಿ. ಅಂಥ ಒಂದು ಸ್ಮಾರಕಕ್ಕೆ ನಾವು ನಮಸ್ಕಾರ ಮಾಡಿದ ಜಾಗದಲ್ಲಿ ಯಾರು ತೀರ್ಕೊಳ್ಳಿ ಬಂದು ಅದಕ್ಕೆ ಬ ಇದನ್ನು ಕಟ್ತಾರೆ, ಫ್ಲೆಕ್ಸನ್ನು ಕಟ್ತಾರೆ. ದಯಮಾಡಿ ಅಂಥ ತಪ್ಪುಗಳನ್ನ ಮಾಡಬೇಡ್ರಿ. ಫ್ಲೆಕ್ಸ್ ಕಟ್ಟೋಕ್ಕೆ ಬೇಕಾದಷ್ಟು ಜಾಗಗಳಿರ್ತವೆ, ತಾವು ಯಾವ ಬೇರೆ ಜಾಗಗಳಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಗೋಡೆಗಳಿಗೆ ಎಲ್ಲರೂ ಫ್ಲೆಕ್ಸ್ ಕಟ್ಕೊಳ್ರಿ. ಒಂದು ಸ್ಮಾರಕ ಅಂತ ಒಂದು ಪವಿತ್ರ ಒಬ್ಬ ಯೋಧ ಅವರ ಒಂದು ಜಾಗದಲ್ಲಿ ನಾವು ಭಕ್ತಿಯಿಂದ ಪೂಜೆ ಮಾಡ್ತಕ್ಕಂಥ ಜಾಗದಲ್ಲಿ ತಾವು ಫ್ಲೆಕ್ಸ್ ಕಟ್ಟತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಂದೇಳಿ ನಾನು ವಿನಂತಿಯನ್ನು ಮಾಡಿ, ಇವತ್ತು ನೀವೇನು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ಏನು ಯುವಕರಿಗೆ ಒಂದು ಸ್ಫೂರ್ತಿಯನ್ನು ನಮ್ಮ ಕುಳಗಟ್ಟಿ ಗ್ರಾಮದ ಯುವಕರು ಕೊಟ್ಟಿದ್ದೀರಿ ಅನ್ನೋ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ, ಈ ಒಂದು ನಿಮ್ಮ ಏನು ಈ ಥರ ಒಂದು ಕಂಚಿನ ಪ್ರತಿಮೆಗಳಿರ್ಬೋದು, ಸಮಾಜದ ಕಾಳಜಿಗಳಿರ್ಬೋದು, ಸಮಾಜದ ಕಳಕಳಿ ಇರ್ಬೋದು, ಇವನ್ನೆಲ್ಲರೂ ಸಹ ಒಗ್ಗೂಡಿಸ್ಕೊಂಡು ಸಮಾಜವನ್ನು ಒಗ್ಗಟ್ಟಿನಿಂದ ಮುನ್ನಡೆಸ್ತಕ್ಕಂಥ ಎಲ್ಲ ಸಮಾಜದವರ ಜೊತೆಗೆ ಒಂದು ಬಾಂಧವ್ಯವನ್ನು ಇಟ್ಕೊಂತಕ್ಕಂಥ ಕೆಲಸವನ್ನು ನಮ್ಮ ಸಮಾಜದ ಎಲ್ಲ ಯುವಕ ಮಿತ್ರರು, ಸ್ನೇಹಿತರು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿ, ಈ ಸಂದರ್ಭದಲ್ಲಿ ನನಗೆ ಏನು ಈ ಸಭೆಯ ಒಂದು ಉದ್ಘಾಟನೆ ಮತ್ತು ಈ ಸಮಾಜದಲ್ಲಿ ಭಾಗೋದಕ್ಕೆ ಭಾಗವಹಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕುಳಗಟ್ಟೆ ಗ್ರಾಮದ ಎಲ್ಲ ಯುವಕ ಮಿತ್ರರಿಗೆ, ಸ್ನೇಹಿತರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತಾ.